ವರುಣ ಕ್ಷೇತ್ರದಲ್ಲಿ ವಿವಿಧ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಆಶ್ರಯ ಸಮಿತಿ ಅಧ್ಯಕ್ಷ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಸುಮಾರು ಎಪ್ಪತ್ತೆರಡು ಕೋಟಿ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ಹಾಗೂ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಂತರ ಮಾತನಾಡಿದ ಅವರು, ಮುಂದಿನ ದಿನಗಳಲ್ಲಿ ಲೋಕಸಭಾ ಚುನಾವಣಾ ನೀತಿ ಸಂಹಿತೆ ಪ್ರಾರಂಭವಾಗುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಹಲವು ಗ್ರಾಮಗಳ ವಿವಿಧ ಕಾಮಗಾರಿಗಳ ಭೂಮಿ ಪೂಜೆ ಮತ್ತು ಕಾಮಗಾರಿ ಪೂರ್ಣಗೊಂಡಿರುವ ಉದ್ಘಾಟನೆಯನ್ನು ನೆರವೇರಿಸಲಾಗುತ್ತಿದೆ. ಈ ದಿನ ಕಾರ್ಮಿಕ ಇಲಾಖೆಯಿಂದ ಐವತ್ತು ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಹಾಗೂ ಹದಿನೈದು ಅಂಗವಿಕಲರಿಗೆ ದ್ವಿಚಕ್ರ ವಾಹನಗಳನ್ನು ವಿತರಿಸಲಾಗುತ್ತಿದೆ. ನೀತಿ ಸಂಹಿತೆ ಆರಂಭವಾಗುವುದರೊಳಗೆ ಈ ಸೌಲಭ್ಯಗಳನ್ನು ಅಧಿಕಾರಿಗಳು ಕಲ್ಪಿಸಲಿದ್ದಾರೆ. ಕ್ಷೇತ್ರದಲ್ಲಿ ಕೆಲವು ಕಾಮಗಾರಿಗಳಿಗೆ ಭೂಮಿ ಪೂಜೆಯನ್ನು ನೆರವೇರಿಸಲಾಗಿಲ್ಲ, ಸದ್ಯದಲ್ಲೇ ಈ ಎಲ್ಲ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಸ್ಥಳೀಯ ಕಾಂಗ್ರೆಸ್ ಮುಖಂಡರುಗಳು ಉಪಸ್ಥಿತರಿದ್ದರು.
ಸುಮಾರು ಇಪ್ಪತ್ತೆರಡು ಕೋಟಿಯಷ್ಟು ಅನುದಾನ ಬಿಡುಗಡೆ ಆಗಿದೆ. ಅದರೊಳಗೆ ಹಲವಾರು ಕಾಮಗಾರಿಗಳು ಸೇರಿವೆ. ಮತ್ತೆ ಎಷ್ಟೊಂದು ಕಾಮಗಾರಿಗಳು ಪೂರ್ಣ ಆಗಿ ಅದರ ಉದ್ಘಾಟನೆಗಳು ಕೂಡ ಉಳ್ಕೊಂಡಿವೆ. ಕೆಲವು ಕಾಮಗಾರಿಗಳು ಗುದ್ಲಿ ಪೂಜೆ ಮಾಡಿದ್ದೀವಿ, ಕೆಲವು ಕಾಮಗಾರಿಗಳು ಗುದ್ಲಿ ಪೂಜೆ ಆಗಿರಲಿಲ್ಲ. ಆದರೆ ಇನ್ನೇನು ಚುನಾವಣೆ ನೀತಿ ಸಂಹಿತೆ ಬರ್ತಾ ಇದೆ, ಹಾಗಾಗಿ ಎಲ್ಲ ಕಾಮಗಾರಿಗಳನ್ನ ಒಟ್ಟಿಗೆ ಒಂದೇ ಕಡೆ ನಾವು ಶಂಕುಸ್ಥಾಪನೆ ಮಾಡೋಣ ಅಂತ ಹೇಳಿ ಹೇಗಿದ್ರು ವರ್ಣಾಕ್ಷ ಗ್ರಾಮಕ್ಕೆ ಬರ್ತಾ ಇದ್ದೀವಿ. ಈ ಗ್ರಾಮ ಮೈಸೂರಿಗೂ ಹತ್ರ ಆಗುತ್ತೆ, ಮತ್ತೆ ಬೇರೆ ಕಡೆಯಿಂದ ಬರೋರ್ಗೂ ಹತ್ರ ಆಗುತ್ತೆ ಅಂತ ಹೇಳಿ ಇಲ್ಲೇ ನಾವು ಇವತ್ತು ಶಂಕುಸ್ಥಾಪನೆಯನ್ನ ನೆರವೇರಿಸ್ತಿದ್ದೀವಿ. ಬೇರೆ ಬೇರೆ ಕಾಮಗಾರಿಗಳದ್ದು ಶಂಕುಸ್ಥಾಪನೆ ಮತ್ತೆ ಉದ್ಘಾಟನೆ ಇದನ್ನೆಲ್ಲ ಕೂಡ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬ್ಲಾಕ್ ಅಧ್ಯಕ್ಷರಾದಂತಹ ರಂಗಸ್ವಾಮಿ ಅವರು ಆಗಮಿಸಿದ್ದಾರೆ. ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಾದಂತಹ ನಮ್ಮ ವರ್ಣ ಮಹೇಶ್ ಅವರು ಬಂದಿದ್ದಾರೆ. ನಮ್ಮ ಈ ಬಾರಿನ ಈ ಊರಿನ ಮುಖಂಡರಾದಂತಹ ಚಿಕ್ಕದೇವಯ್ಯ ಅವರು, ಮಾಜಿ ತಾಲೂಕು ಅಧ್ಯಕ್ಷರಾದ ತಾಲೂಕು ಪಂಚಾಯತಿ ಅಧ್ಯಕ್ಷರಾದಂತಹ ಮಂಜುಳಾ ಮಂಜುನಾಥ್ರವರು, ತಾಲೂಕು ಪಂಚಾಯತಿ ಅಧ್ಯಕ್ಷ ಆಗಿದ್ದಂತಹ ಮುದ್ರಾಮೇಗೌಡರು, ಮಂಜೂರವರು, ನಮ್ಮ ವೆಂಕಟೇಶ್ವರವರು, ಮತ್ತೆ ನಮ್ಮನ್ನೆಲ್ಲ ಸ್ವಾಗತ ಮಾಡಿದಂಥ ಮಿಲಿಟರಿ ಮಹಾದೇವ್ರವರು, ಈ ಭಾಗದ ನಮ್ಮೆಲ್ಲ ಗೌರವಾನ್ವಿತ ಜವರಪ್ಪ ಅವರು, ಮತ್ತೆ ಈ ಭಾಗದ ನಮ್ಮೆಲ್ಲ ಗೌರವಾನ್ವಿತ ಗ್ರಾಮ ಪಂಚಾಯತಿ ಸದಸ್ಯರುಗಳು, ಮತ್ತೆ ಬೇರೆ ಬೇರೆ ಚುನಾಯಿತ ಪ್ರತಿನಿಧಿಗಳು, ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ನಾಯಕರುಗಳು, ಮುಖಂಡರುಗಳು, ನಮ್ಮ ವರ್ಣ ಗ್ರಾಮ ಮತ್ತೆ ಸುತ್ತಮುತ್ತಲ ಗ್ರಾಮದಿಂದ ಬಂದಿರುವಂತಹ ಎಲ್ಲ ಸಮುದಾಯದ ಯಜಮಾನರುಗಳು, ಮುಖಂಡರುಗಳು, ವೇದಿಕೆ ಮೇಲಿರುವಂತಹ ಬೇರೆ ಅತಿಥಿ ಗಣ್ಯಮಾನ್ಯರು, ಬೈಕ್ ಕೊಟ್ಟಿದ್ದಾರೆ. ಮತ್ತೆ ಆ, ಇವತ್ತು ಕಾರ್ಮಿಕ ಇಲಾಖೆಯಿಂದ ನಾವು ಸುಮಾರು ಹದಿನೈದು ಜನ ವಿದ್ಯಾರ್ಥಿಗಳಿಗೆ, ಐವತ್ತು ಜನ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪು ಮತ್ತೆ ಸುಮಾರು ಹದಿನೈದು ಜನ ಅಂಗವಿಕಲರಿಗೆ ತ್ರಿಚಕ್ರ ವಾಹನಗಳನ್ನ ಕೊಡುವಂತ ಕೆಲಸ ಮಾಡ್ತಿದ್ದೀವಿ. ಅದನ್ನ ನಮ್ಮ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಚುನಾವಣಾ ನೀತಿ ಸಮಿತಿ ಬರೋಳಗೆ ಅದನ್ನ ಪ್ರೊಸೆಸ್ ಮಾಡಿ ಇವತ್ತು ಅವ್ರಿಗೆ ಹಂಚನೆ ಮಾಡ್ತಿದ್ದಾರೆ. ಸೊ ಕಾರ್ಮಿಕ ಇಲಾಖೆ ಅಧಿಕಾರಿಗಳು ಮತ್ತೆ ಬೇರೆ ಬೇರೆ ಇಲಾಖೆಯಿಂದ ಬಂದಿರುವಂತ ನಮ್ಮೆಲ್ಲ ಅಧಿಕಾರಿ ವರ್ಗದವರು, ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಇವತ್ತು ಇಲ್ಲಿ ನಮ್ಮ ವೇದಿಕೆ ಮೇಲೆ ನೆರೆದಿರುವಂತಹ ನಮ್ಮ ಎಲ್ಲ ಫಲಾನುಭವಿಗಳು ಮತ್ತೆ ವರ್ಣ ಗ್ರಾಮದ ನಮ್ಮೆಲ್ಲ ಆತ್ಮೀಯ ಸಹೋದರರು, ಸಹೋದರಿಯರು, ತಾಯಂದಿರು ಎಲ್ಲರೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಈಗಾಗಲೇ ಹೇಳಿದಾಗೆ ವರ್ಣ ಕ್ಷೇತ್ರಕ್ಕೆ ಈ ಬಾರಿ ಸುಮಾರು ಎಪ್ಪತ್ತೆರಡು ಕೋಟಿಯಷ್ಟು ಹಣ ಮಂಜೂರಾಗಿದೆ. ಅದರೊಳಗೆ ಕೆಲವು ಕಾಮಗಾರಿಗಳಿಗೆ ನಾವು ಈಗಾಗಲೇ ಗುದ್ಲಿ ಪೂಜೆ ನೆರವೇರಿಸಿ ಕೆಲಸ ಕೂಡ ಶುರು ಆಗಿದೆ. ಕೆಲವು ಕಾಮಗಾರಿಗಳಿಗೆ ನಾವು ಗುದ್ಲಿ ಪೂಜೆ ನೆರವೇರಿಸಿಲ್ಲ. ಅದನ್ನ ಚುನಾವಣಾ ನೀತಿ ಸಂಹಿತೆ ಒಳಗಡೆ ನಾವು ಅದನ್ನ ಮಾಡಬೇಕಾಗಿತ್ತು. ಮತ್ತೆ ಕೆಲವು ಕಾಮಗಾರಿಗಳು ಪೂರ್ಣಗೊಂಡು ಉದ್ಘಾಟನೆಗೆ ಬಾಕಿ ಇತ್ತು, ಅದು ಉದ್ಘಾಟನೆ ಇಲ್ಲೇ ನಾವು ಮಾಡ್ತಾ ಇದ್ದೇವೆ. ನಮಗೆ ಮುಜರಾಯಿ ಇಲಾಖೆಯಿಂದ ಸುಮಾರು ಮೂರು ಕೋಟಿ ಮೂವತ್ತೊಂದೂವರೆ ಲಕ್ಷದಷ್ಟು ಅನುದಾನ ಮಂಜೂರಾಗಿದೆ ವರುಣಾ ಕ್ಷೇತ್ರದ ಬೇರೆ ಬೇರೆ ದೇವಸ್ಥಾನಗಳ ಕಾಮಗಾರಿಗಳಿಗೆ ಅಂತ ಹೇಳಿ. ಅಲ್ಪಸಂಖ್ಯಾತರ ಇಲಾಖೆಯಿಂದ ಸುಮಾರು ಹತ್ತು ಕೋಟಿಯಷ್ಟು ಹಣ ಬಿಡುಗಡೆ ಆಗಿದೆ. ಮತ್ತೆ ಅಲ್ಪಸಂಖ್ಯಾತರ ಇಲಾಖೆಯಿಂದ ಚರ್ಚ್ಗಳ ಅಭಿವೃದ್ಧಿಗೆ ಅಂತ ಹೇಳಿ ಒಂದು ಕೋಟಿ ಬಂದಿದೆ. ನೀರಾವರಿ ಇಲಾಖೆಯಿಂದ ಸುಮಾರು ನೂರ ಹದಿನಾರು ಕೋಟಿಯಷ್ಟು ಚಾನೆಲ್ ವರ್ಕ್ಗಳಿಗೆ, ಕಾಲುವೆ ದುರಸ್ತಿ ಮತ್ತೆ ಕಾಲುವೆ ನಿರ್ಮಾಣ ಮತ್ತೆ ಕೆಲವು ರಸ್ತೆ ಮತ್ತೆ ಚರಂಡಿ ಕಾಮಗಾರಿಗಳಿಗೆ ಹಣ ಬಿಡುಗಡೆ ಆಗಿದೆ. ಲೋಕೋಪಯೋಗಿ ಇಲಾಖೆಯಿಂದ ರಾಜ್ಯ ಹೆದ್ದಾರಿ, ಜಿಲ್ಲಾ ಮುಖ್ಯ ರಸ್ತೆ ಮತ್ತು ಸೇತುವೆ ಅಭಿವೃದ್ಧಿ ಎಚ್ ಎಚ್ ಡಿ ಪಿ ಇಂದ ಸುಮಾರು ಐವತ್ತು ಕೋಟಿಯಷ್ಟು ಹಣ ಬಿಡುಗಡೆ ಆಗಿದೆ. ಅದರ ಕಾಮಗಾರಿಗಳನ್ನು ಕೂಡ ನಾವು ಇಲ್ಲೇ ಗುದ್ಲಿ ಪೂಜೆ ಮಾಡ್ತಾ ಇದ್ದೇವೆ. ಮತ್ತೆ ಆರ್ ಡಿ ಪಿ ಆರ್ ಇಲಾಖೆಯಿಂದ ಗರ್ಗೇಶ್ವರಿ ಗ್ರಾಮದಲ್ಲಿ ಬಂಡಿ ಬಚ್ಚಲು ಕಾಮಗಾರಿ ಅಂತ ಹೇಳಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಬಿಡುಗಡೆ ಆಗಿದೆ. ಪ್ರಾಚ್ಯ ವಸ್ತು ಇಲಾಖೆಯಿಂದ ಒಂದು ಕೋಟಿ ಎಪ್ಪತ್ತೊಂದು ಲಕ್ಷ ಹಣ ಬಿಡುಗಡೆ ಆಗಿದೆ. ಪೌರಾಡಳಿತ ಇಲಾಖೆಯಿಂದ ಸರ್ಕಾರಿ ಉತ್ತಳ್ಳಿ ಗ್ರಾಮದಲ್ಲಿ ಸ್ಮಶಾನ ಅಭಿವೃದ್ಧಿಗೆ ಅಂತೇಳಿ ಹತ್ತೊಂಬತ್ತು ಲಕ್ಷ ಮೂವತ್ತು ಸಾವಿರ. ಮತ್ತೆ ಶಿಕ್ಷಣ ಇಲಾಖೆಯಿಂದ ಶಾಲಾ ಕೊಠಡಿಗಳ ನಿರ್ಮಾಣ ಮತ್ತೆ ದುರಸ್ತಿಗೆ ಅಂತ ಹೇಳಿ ಒಂದು ಕೋಟಿ ಎಪ್ ಎಂಬತ್ತ ಏಳು ಲಕ್ಷ. ಮತ್ತೆ ಕೆಲವು C S R activity C S R ಆಕ್ಟಿವಿಟಿಯಿಂದ ನಾವು ಶಾಲಾ ಕೊಠಡಿಗಳನ್ನು ನಿರ್ಮಾಣ ಮಾಡಿಸ್ಕೊಡ್ತಾ ಇದ್ವಿ ವರುಣಾ ಕ್ಷೇತ್ರಕ್ಕೆ. ಅದಕ್ಕೆ ಸುಮಾರು ಏಳು ಕೋಟಿ ಹಣ ಬೇರೆ ಬೇರೆ ಇಲ್ಲ ಇದು ಬೇರೆ ಬೇರೆ ಕಂಪ್ನಿಗಳು ಅನುದಾನ ಅನುದಾನ ಕೊಟ್ಟಿದ್ದಾರೆ. ಮತ್ತೆ ನಮ್ಮ ಶಾಸಕರ ನಿಧಿಯಿಂದ ಎರಡು ಕೋಟಿಯಷ್ಟು ಹಣ ಅನುದಾನ ಇದೆ. ಅದನ್ನ ಬೇರೆ ಬೇರೆ ಸಮುದಾಯ ಭವನಗಳು, ಬಸ್ ನಿಲ್ದಾಣಗಳು, ಮತ್ತೆ ಕೃಷಿ ಪತ್ತಿನ ಸಹಕಾರ, ಹಾಲು ಉತ್ಪಾದಕರ ಕಟ್ಟಡ ಅಂತ ಹೇಳಿ ಬೇರೆ ಬೇರೆ ಊರುಗಳಿಗೆ ಹಾಕೊಟ್ಟಿದ್ದೇವೆ. ಮೂಡಾಯಿಂದ ಸುಮಾರು ಮೂವತ್ತು ಕೋಟಿಯಷ್ಟು ಹಣ ಯು ಜಿ ಡಿ ಮತ್ತೆ ರಸ್ತೆ ಕಾಮಗಾರಿಗಳಿಗೆ ಬಿಡುಗಡೆ ಆಗಿದೆ. ಇಷ್ಟು ಅನುದಾನ ಬಿಡುಗಡೆ ಏನಾಗಿದೆ, ಇದರದೆಲ್ಲದ ಕಾಮಗಾರಿಗಳನ್ನು ಕಾಮಗಾರಿಗಳ ಶಂಕುಸ್ಥಾಪನೆ ಮಾಡ್ತಾ ಇದ್ದಾವೆ. ಮತ್ತೆ ಶಿಕ್ಷಣ ಇಲಾಖೆಯಿಂದ ಸುಮಾರು ನಲವತ್ತೈದು ಶಾಲೆಗಳದ್ದು ಕೊಠಡಿಗಳು ನಿರ್ಮಾಣ ಆಗಿ ಅದರ ಉದ್ಘಾಟನೆ ಕೂಡ ನಾವು ಇಲ್ಲೇ ಮಾಡ್ತಾ ಇದ್ದೇವೆ. ಕಾರ್ಮಿಕ ಇಲಾಖೆಯಿಂದ ಈಗಾಗಲೇ ಹೇಳಿದಾಗ ಐವತ್ತು ಜನ ವಿದ್ಯಾರ್ಥಿಗಳಿಗೆ ನಾವು ಲ್ಯಾಪ್ಟಾಪ್ಗಳನ್ನು ಕೊಡ್ತಾ ಇದ್ದೀವಿ. ಮತ್ತೆ ಅಂಗವಿಕಲರಿಗೆ ವಿದ್ಯುತ್ ಚಾಲಿತ ಸ್ಕೂಟರ್ ವಿತರಣೆ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಶಾಸಕರ ನಿಧಿಯಿಂದ ಸುಮಾರು ಐದು ಜನಕ್ಕೆ ತ್ರಿಚಕ್ರ ವಾಹನ ವಿತರಣೆ ಮಾಡ್ತಾ ಇದ್ದೀವಿ. ಮತ್ತೆ ನಮ್ಮ ಕೆಂಪಿ ಸಿದ್ಧಹುಂಡಿಲಿ ಪ್ರಾಥಮಿಕ ಪಶು ಚಿಕಿತ್ಸಾಲಯ ಅದ್ರ ಕೂಡ ಉದ್ಘಾಟನೆ ಇಲ್ಲಿ ಮಾಡ್ತಾ ಇದ್ದೇವೆ. ಮತ್ತೆ ನಮ್ಮ ವಸತಿ ಇಲಾಖೆಯಿಂದ ವರ್ಣಾ ಕ್ಷೇತ್ರಕ್ಕೆ ಅಂತ ಹೇಳಿ ಹೆಚ್ಚುವರಿಯಾಗಿ ಮೂರು ಸಾವಿರ ಮನೆಗಳನ್ನು ಕೊಟ್ಟಿದ್ದಾರೆ. ಆ ಮನೆಗಳನ್ನು ಕೂಡ ಈಗಾಗಲೇ ಎಲ್ಲ ಗ್ರಾಮ ಸಭೆಗಳಿಗೆ ಹಂಚಿ, ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ಇಷ್ಟಿಷ್ಟು ಅಂತೇಳಿ ಹಂಚಿದ್ದೇವೆ. ಅದು ಗ್ರಾಮ ಸಭೆಗಳಿಂದ ನೀವು ಆಯ್ಕೆ ಮಾಡ್ತೀರಿ. ಸೊ ಅದರ ಒಂದು ಉದ್ಘಾಟನೆ ಕೂಡ ನಾವು ಇಲ್ಲೇ ಮಾಡ್ತಾ ಇದ್ದೇವೆ. ಸೊ ಇಷ್ಟು ಕಾಮಗಾರಿಗಳನ್ನ ನಮ್ಮ ವರ್ಣಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸಿದ್ದರಾಮಯ್ಯ ಅವರು ನಮ್ಮ ವರ್ಣಾ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಕಳೆದ ಬಾರಿ ಮುಖ್ಯಮಂತ್ರಿಗಳು ಆಗಿದ್ದಾಗಲೂ ಕೂಡ ವರ್ಣಾ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಅನುದಾನ ಕೊಟ್ಟಿದ್ರು. ಸಾವಿರದ ಎಂಟುನೂರು ಕೋಟಿಯಷ್ಟಿಗೂ ಹೆಚ್ಚು ಹಣ ಬಂದು ವರ್ಣಾ ಕ್ಷೇತ್ರದಲ್ಲಿ ಬಹಳಷ್ಟು ಅಭಿವೃದ್ಧಿ ಕಾಮಗಾರಿಗಳಾಗಿತ್ತು. ನಂತರ ನಾನು ಶಾಸಕ ಆದ್ಮೇಲೆ ನಮಗೆ ಸರ್ಕಾರ ಇರಲಿಲ್ಲ, ಬಿಜೆಪಿ ಸರ್ಕಾರ ಇತ್ತು. ಮತ್ತೆ ಅದೇ ಸಮಯದಲ್ಲಿ ಕೊರೋನಾ ಬಂತು, ಎರಡು ವರ್ಷ ಪ್ರವಾಹ ಬಂದಿತ್ತು. ಹಾಗಾಗಿ ಅನುದಾನ ಬಹಳ ಕಮ್ಮಿ ಆಗೋಗಿತ್ತು. ಬ ಹಾಗಾಗಿ ಕೆಲಸಗಳು ಸ್ವಲ್ಪ ಕುಂಠಿತ ಆಗಿತ್ತು. ಆದರೂ ಕೂಡ ನಾವು ಬರೋ ಅನುದಾನದಲ್ಲಿ ಆದಷ್ಟು ಅತ್ಯವಶ್ಯಕ ಕಾಮಗಾರಿಗಳನ್ನ ಕೈಗೆತ್ತಿಕೊಂಡಿದ್ವಿ. ಮತ್ತೆ ತಂದೆಯವರು ಸಿದ್ದರಾಮಯ್ಯವರು ಆಗ ವಿರೋಧ ಪಕ್ಷದ ನಾಯಕರಾಗಿದ್ದಾಗಿದ್ದಾಗ ಅವರು ಕೂಡ ಮನವಿ ಮಾಡಿ ಬೇರೆ ಕ್ಷೇತ್ರಗಳಿಗೆ ಹೋಲಿಸಿದ್ರೆ, ಕಾಂಗ್ರೆಸ್ ಶಾಸಕರ ಕ್ಷೇತ್ರಗಳಿಗೆ ಹೋಲಿಸಿದ್ರೆ ಹೆಚ್ಚಿನ ಅನುದಾನನ ವರುಣಾ ಕ್ಷೇತ್ರಕ್ಕೆ ತರುವಂತ ಪ್ರಯತ್ನ ಮಾಡಿದ್ವಿ. ಸೊ ಹಾಗಾಗಿ ಯಾವಾಗಲೂ ಕೂಡ ವರುಣಾ ಕ್ಷೇತ್ರದ ಒಂದು ಅಭಿವೃದ್ಧಿಗೋಸ್ಕರ ಸಿದ್ದರಾಮಯ್ಯವರಾಗ್ಲಿ, ನಾನು ಶಾಸಕನಾಗಿದ್ದಾಗಲಿ ನಾವು ಸಂಪೂರ್ಣ ಪ್ರಯತ್ನ ಮಾಡಿದ್ದೀವಿ, ಅದಕ್ಕೆ ಕಟಿಬದ್ಧರಾಗಿ ಕೆಲಸ ಮಾಡಿದ್ದೇವೆ. ಹಾಗಾಗಿ ವರುಣಾ ಕ್ಷೇತ್ರ ಇವತ್ತು ಮಾದರಿ ಕ್ಷೇತ್ರವಾಗಿ ರೂಪುಗೊಳ್ತಾ ಇದೆ ಅನ್ನೋದು ನನ್ನ ಅಭಿಪ್ರಾಯ. ನಿಮಗೆಲ್ಲ ಗೊತ್ತಿದೆ, ಇನ್ನೇನು ಚುನಾವಣೆ ನೀತಿ ಸಂಹಿತೆ ಬಂದ್ಬಿಡುತ್ತೆ. ಅದಾದ್ಮೇಲೆ ನಾವು ಯಾವುದೇ ಒಂದು ಮತ್ತೆ ಏನು ಅನುದಾನ ತರೋದಕ್ಕೆ ಸಾಧ್ಯ ಆಗೋದಿಲ್ಲ. ಸುಮಾರು ಅರುವ ಅರವತ್ತು ಕೋಟಿಯಷ್ಟು, ಅರವತ್ತು ಕೋಟಿ ಅಲ್ವಾ, ಆರು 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 ಕೋಟಿ ಇಪ್ಪತ್ತು ಲಕ್ಷದಷ್ಟು, ಇನ್ನೂ ಒಂದಷ್ಟು, ಸಾರಿ ಆರ್ನೂರ ಇಪ್ಪತ್ತು ಕೋಟಿಯಷ್ಟು ಮತ್ತೆ ಅನುದಾನಗಳ ಒಂದು ಪ್ರಪೋಸಲ್ ನಾವು ಸರ್ಕಾರಕ್ಕೆ ಕಳಿಸಿದ್ದೀವಿ. ಅದು ಬೇರೆ ಬೇರೆ ಮಂಜೂರಾತಿ ಪಡೆಯುವಂಥ ಬೇರೆ ಬೇರೆ ಹಂತಗಳಲ್ಲಿದೆ. ಆದರೆ ಅದೆಲ್ಲನೂ ಕೂಡ ಸುಮಾರು ಈ ವರ್ಷ ಅಥವಾ ಇನ್ನೊಂದು ಒಂದೂವರೆ ವರ್ಷದೊಳಗೆ ಎಲ್ಲ ಅನುದಾನ ಬಿಡುಗಡೆ ಆಗಿ ಸೊ ಹೆಚ್ಚಿನ ಅನುದಾನ ಖಂಡಿತ ನಾವು ವರುಣಾ ಕ್ಷೇತ್ರಕ್ಕೆ ತರ್ತೇವೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ನಾವು ಹಲವಾರು ಭರವಸೆಗಳನ್ನ ಜನರಿಗೆ ಕೊಟ್ಟಿದ್ವಿ. ಬಿಜೆಪಿ ಸರ್ಕಾರ ಇದ್ದಾಗ.